ಸಾಂಪ್ರದಾಯಿಕವಾದ ಚಿಕ್ ಚಿಕನ್ ಕಟ್ಟದ ಕೋಳಿಯ ಬಣ್ಣ ಮಂಜಲ್ ಅಂತ ಹೇಳ್ತಾರೆ ತುಳುವರು ಜಾಸ್ತಿ ಇದನ್ನು ಮಾಡೋದು. ನೋಡಿ, ಈ ರುಚಿಯಾದ ರೆಸಿಪಿ ಮಾಡಬೇಕಾ? ವಿಡಿಯೋವನ್ನು ಎಲ್ಲಿಯೂ ಡ್ರಾಪ್ ಮಾಡದೆ ನೋಡಿ. ನೋಡಿ, ತುಂಬ ರುಚಿಯಾದ ಚಿಕನ್ ಮಂಡ ಮಂಜಲ್, ಕಟ್ಟದ ಕೋಳಿಯ ಬಣ್ಣ ಮಂಜಲ್ ಕುದೀತಾ ಇದೆ. ಇದನ್ನು ಹಾಕೋದು, ಬ್ಯಾಟಿಂಗ್ ಸ್ಟಾರ್ಟ್ ಮಾಡೋದು. ನೋಡಿ, ಒಂದು ದೊಡ್ಡ ಕಟ್ಟದ ಕೋಳಿ ಇದೆ, ಇದನ್ನು ಬಣ್ಣ ಮಂಜಲ್ ಮಾಡ್ತಾ ಇದ್ದೇನೆ. ನೋಡಿ, ಕಟ್ಟದ ಕೋಳಿಯನ್ನು ನಾನು ಅದನ್ನು ಕ್ಲೀನ್ ಮಾಡಿ ಎಲ್ಲ ತಂದಿದ್ದೇನೆ. ನೋಡಿ, ಇನ್ನು ಅದನ್ನು ಕೊಚ್ಚಿ ಕೊಚ್ಚಲಿಕ್ಕುಂಟು, ಪೀಸ್ ಮಾಡಲಿಕ್ಕುಂಟು. ನೋಡಿ, ಚೆಂದ ಮಾಡಿ ಕ್ಲೀನ್ ಮಾಡಿ ತಂದಿದ್ದೇನೆ. ಸುಧಾರಣ ಒಂದು ಮೂರು ಕೆ ಜಿ ತನಕ ಇರ್ಬೋದೇನೋ ಮಾಂಸ. ನೋಡಿ, ನಾನು ಇಲ್ಲಿ ಮಸಾಲೆ ತೆಗಿತಿದ್ದೇನೆ. ನೋಡಿ, ಮೂರು ಹಿಡಿ ಮೆಣಸು, ಮೂರು ಹಿಡಿ ಮೆಣಸು ಅಂದರೆ ಒಂದು ಹಿಡಿಯಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಮೆಣಸು ಬರ್ತದೆ. ಇದೇನಷ್ಟು ಖಾರ ಇಲ್ಲ. ಮತ್ತು ನಾನು ಸ್ವಲ್ಪ ಒಂದು ಹತ್ತಿಪ್ಪತ್ತು ಗುಂಟೂರು ಮೆಣಸು ಹಾಕ್ತೇನೆ ಖಾರಕ್ಕೆ, ಗುಂಟೂರು ಮೆಣಸು ನೋಡಿ. ಮತ್ತು ಒಂದು ಹಿಡಿ ಕೊ ಮೂರು ಹಿಡಿ ಕೊತ್ತಂಬರಿ, ಒಂದು ಹಿಡಿ ನಾನು ಕರಿಮೆಣಸು ಹಾಕಿದ್ದೇನೆ, ಒಂದೂವರೆ ಹಿಡಿ ಜೀರಿಗೆ ಹಾಕಿದ್ದೇನೆ. ನೋಡಿ, ಎರಡು ಗೆಡ್ಡೆ ಬೆಳ್ಳುಳ್ಳಿ ಬೆಳ್ಳುಳ್ಳಿಯನ್ನು ಸುಲಿದಿಟ್ಟಿದ್ದೇನೆ. ಒಂದು ನೀರುಳ್ಳಿ ಕೂಡ, ದೊಡ್ಡ ನೀರುಳ್ಳಿ ಒಂದುಂಟು. ಇದು ಎರಡನ್ನು ನಾನು ಫ್ರೈ ಮಾಡ್ತೇನೆ. ಇದನ್ನೆಲ್ಲ ಹುರಿತೇನೆ ನಾನು, ಬೇರೆ ಬೇರೆ ಮೆಣಸು ಬೇರೆ, ಸಾಂಬಾರು ಸಾಂಬಾರು ಪದಾರ್ಥವನ್ನೆಲ್ಲ ಬೇರೆ ಹುರಿತೇನೆ. ನಾನು ಸ್ವಲ್ಪ ಮೆಂತೆ ಹಾಕಿದ್ದೇನೆ, ನಾನು ಒಂದು ಅರ್ಧ ಚಮಚ ಸಹ ಹಾಕಿದ್ದೇನೆ, ಮೆಂತೆ ಹಾಕಿದ್ದೇನೆ. ಇದಿಷ್ಟನ್ನು ಚೆಂದ ಮಾಡಿ ಹುರಿದು ಮಸಾಲ ರೆಡಿ ಮಾಡುವ. ಒಂದು ಲಿಂಬೆಹಣ್ಣಿಗೆ ಗಾತ್ರದಷ್ಟು ಹುಳಿ ಹಾಕ್ಕೊಳ್ಬೇಕು. ಹುಳಿ ಹಾಕಿ ನಾನು ಚೆಂದ ಮಾಡಿ ಇದನ್ನು ಹುರಿದು ಮಸಾಲ ಮಾಡ್ತೇನೆ. ನೋಡಿ, ಬಹಳ ಟೇಸ್ಟ್ ಆಗ್ತದೆ. ಬೇರೆ ಏನು ನೋಡಿ, ಗರಂ ಮಸಾಲೆ ಎಲ್ಲ ಹಾಕೋದು ಬೇಡ. ಗರಂ ಮಸಾಲ ಹಾಕಿದರೆ ಕಟ್ಟದ ಕೋಳಿಯ ಫ್ಲೇವರನ್ನು ಅದು ಎಳೀತದೆ. ಅದಕ್ಕೆ ನಾನು ಇದಕ್ಕೆ ಗರಂ ಮಸಾಲ ಹಾಕೋದಿಲ್ಲ, ಖಾಲಿ ಸಾಂಬಾರು ಪದಾರ್ಥವನ್ನು ಮಾತ್ರ ಹಾಕಿ ಕಟ್ಟದ ಕೋಳಿಯ ಬಣ್ಣ ಮಂಜೋಲ್ ಮಾಡ್ತಿದ್ದೇನೆ. ಟ್ರೆಡಿಷನಲ್ ಆದ ಒಂದು ಇದು ರೆಸಿಪಿ. ನೋಡಿ, ಮೆಣಸನ್ನು ಹುರಿದಿಟ್ಟಿದ್ದೇನೆ, ಮಸಾಲ ಸಾಮಗ್ರಿಯನ್ನೆಲ್ಲ ಹುರಿದಿಟ್ಟಿದ್ದೇನೆ, ನೀರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹುರಿದಿಟ್ಟಿದ್ದೇನೆ. ಒಂದು ಲಿಂಬು ಗಾತ್ರದಷ್ಟು ಹುಳಿ. ನೋಡಿ, ಇದನ್ನೆಲ್ಲ ಗ್ರೈಂಡರ್ಗೆ ಹಾಕಿ ಸಣ್ಣ ಪೇಸ್ಟ್ ಮಾಡ್ತೇನೆ. ನೀರು ಹಾಕಿ ಪೇಸ್ಟ್ ಮಾಡ್ತೇನೆ ನಾನು. ನೋಡಿ, ಸ್ವಲ್ಪ ಎರಡು ಚಮಚ ಎಣ್ಣೆ ಹಾಕಿ ಹುರಿದಿದ್ದೇನೆ, ಯಾಕಂದರೆ ಇದು ನಾನು ಇಡುವುದಲ್ಲ ಮಸಾಲ, ಇದು ಅದಕ್ಕೆ ಸರಿ ಆಗ್ತದೆ. ಅದಕ್ಕೆ ಎರಡು ಚಮಚ ತೆಂಗಿನ ಎಣ್ಣೆ ಹಾಕಿಯೇ ನಾನು ಹುರಿದಿದ್ದೇನೆ. ಈಗ ಇದನ್ನೆಲ್ಲ ಗ್ರೈಂಡರ್ಗೆ ಹಾಕಿ ಸಣ್ಣ ಪೇಸ್ಟ್ ಮಾಡಬೇಕು. ಸ್ವಲ್ಪ ನೀರು ಹಾಕಿಯೇ ಪೇಸ್ಟ್ ಮಾಡಬೇಕು. ನೋಡಿ, ಒಗ್ಗರಣೆಗೆ ಇಟ್ಟಿದ್ದೇನೆ. ತೆಂಗಿನ ಎಣ್ಣೆ ಹಾಕಿ ಜೀರಿಗೆ ಹಾಕಿದೆ. ಜೀರಿಗೆ ಹಾಕಿ ನೀರುಳ್ಳಿ, ದೊಡ್ಡ ದೊಡ್ಡ ನಾಲ್ಕು ನೀರುಳ್ಳಿ, ಅರ್ಧ ಕೆ ಜಿ ನೀರುಳ್ಳಿ ಹಾಕಿದೆ. ನೋಡಿ, ತೆಂಗಿನ ಎಣ್ಣೆಯಲ್ಲಿ ಮಾಡಿದರೆ ತುಂಬ ರುಚಿಯಾಗ್ತದೆ. ಮತ್ತು ನಾನು ಸಾಸಿವೆ ಏನು ಹಾಕುವುದಿಲ್ಲ, ನಾನು ಜೀರಿಗೆನೇ ಹಾಕಿದೆ.
ಒಗ್ಗರಣೆಗೆ ಬೆಳ್ಳುಳ್ಳಿ ಸಹ ಹಾಕ್ಬೋದು. ನಾನು ತುಂಬ ಬೆಳ್ಳುಳ್ಳಿಯಲ್ಲಿ ಮಸಾಲೆಗೆ ಹಾಕಿದ್ದೇನೆ ಅಂತ ಹಾಕಲಿಲ್ಲ. ಬೆಳ್ಳುಳ್ಳಿ ತುಂಬ ಕಾಸ್ಟ್ಲಿ, ಆದರೂ ಬೆಳ್ಳುಳ್ಳಿ ವಿಷಯದಲ್ಲಿ ಕಂಜೂಸ್ ಮಾಡಬಾರ್ದು, ಎಷ್ಟು ಹಾಕಿದ್ರೂ ಅಷ್ಟು ಒಳ್ಳೆಯದು. ನಾನು ತುಂಬ ಬೆಳ್ಳುಳ್ಳಿ ಹಾಕಿದ್ದೇನೆ ಕಡಿಯುವಾಗ. ನೋಡಿ ನೋಡಿ ಫ್ಲೇವರಿಗೆ ತಕ್ಕ ಒಂದು ಮೂರು ಕಾಯಿ ಮೆಣಸು ಹಾಕಿದೆ. ನೋಡಿ, ಶುಂಠಿ ಜಜ್ಜಿ ಹಾಕಿದೆ. ಶುಂಠಿಯನ್ನು ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕುವುದಿಲ್ಲ, ನಾನು ಶುಂಠಿ ಬೆಳ್ಳುಳ್ಳಿ ಮತ್ತು ನೋಡಿ ಒಂದು ಗೆಡ್ಡೆ ಬೆಳ್ಳುಳ್ಳಿಯನ್ನು ಸಹ ಗುದ್ದಿ ಇದಕ್ಕೆ ಹಾಕ್ತೇನೆ. ನೋಡಿ, ಈರುಳ್ಳಿ ಕೆಂಪಾಯ್ತು ನೋಡಿ, ಇಷ್ಟು ಕೆಂಪಾದರೆ ಸಾಕು, ತುಂಬ ಕೆಂಪಾಗಬೇಕಂತಿಲ್ಲ. ಈಗ ಇದಕ್ಕೆ ನಾನು ಚಿಕನನ್ನು ಹಾಕ್ತೇನೆ. ನೋಡಿ, ನಾನು ಹಳದಿ ಹುಡಿ ಹಾಕಿ ಚಿಕನ್ ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡಿದೆ ನೋಡಿ. ಈಗ ಇದು ಹಬೆ ಇದರಲ್ಲಿ ಮೀಡಿಯಂ ಫ್ಲೇಮಲ್ಲಿ, ಸಣ್ಣದು ಅಲ್ಲ ದೊಡ್ಡದು ಅಲ್ಲ, ಗ್ಯಾಸ್ ಮೀಡಿಯಂ ಫ್ಲೇಮಲ್ಲಿ ಬೇಯಲಿಕ್ಕೆ ಇಡ್ತೇನೆ. ಆಗ ಎಲ್ಲ ಕಟ್ಟದ ಕೋಳಿಯ ಎಲ್ಲ ನೀರು ಬಿಡ್ತದೆ ನೋಡಿ. ನಾನೊಂದು ಚೂರು ನೀರು ಹಾಕಲಿಲ್ಲ ನೋಡಿ. ನೀರು ಬಿಡಲಿಕ್ಕೆ ಶುರುವಾಯಿತು ಚಿಕನಲ್ಲಿ. ಈಗ ನೀರು ಹಾಲು, ನಾನು ಎರಡು ಕಾಯಿದ್ದು ಹಾಲು ತೆಗೆದಿದ್ದೇನೆ. ನೀರು ಹಾಲು ಬೇರೆ, ದನಿ ಹಾಲು ಬೇರೆ ಉಂಟು. ಇದು ನೋಡಿ ಎರಡು ಕಾಯಿಯ ನೀರು ಹಾಲು. ಇದು ನೀರು ಹಾಲನ್ನು ಇದಕ್ಕೆ ನಾನು ಹಾಕ್ತೇನೆ. ದನಿ ಹಾಲನ್ನು ಹಾಕುದು ಬೇಡ, ಖಾಲಿ ನೀರು ಹಾಲು ಹಾಕಿ. ನೀರು ಹಾಲು ಹಾಕಿದೆ, ರುಚಿಗೆ ತಕ್ಕಷ್ಟು ಉಪ್ಪು ಸಹ ಹಾಕಿದೆ. ಸ್ವಲ್ಪ ನೀರು ಹಾಕಿ ಮಸಾಲೆ ಗ್ರೈಂಡರಲ್ಲಿ ಸಣ್ಣ ಆಗ್ತಾ ಉಂಟು. ಇಲ್ಲಿ ನೋಡಿ, ಇದನ್ನು ಬೇಯಲಿಕ್ಕೆ ಇಡುವ, ಚೆಂದ ಮಾಡಿ ಮಿಕ್ಸ್ ಮಾಡಿ ಬೇಯಲಿಕ್ಕೆ ಇಡುವ. ಬಾಯಿ ಮುಚ್ಚಿ ಬೇಯಿಸುವಾಗ ನೋಡಿ ಒಂದು ಎರಡು ನೀರುಳ್ಳಿಯನ್ನು ಕಟ್ಟು ಮಾಡಿದ್ದನ್ನು ಇದರ ಮೇಲೆ ಹೀಗೆ ಹಾಕಬೇಕು. ಆಗ ಫ್ರೈ ಮಾಡಿದೆ ಅಲ್ಲ, ಇದು ಹಸಿ ನೀರುಳ್ಳಿ. ಎರಡು ನೀರುಳ್ಳಿಯನ್ನು ನಾನು ತೆಗೆದಿಟ್ಟಿದ್ದೆ ನೋಡಿ, ಅದನ್ನು ಹೀಗೆ ಮೇಲಕ್ಕೆ ಹಾಕಿಟ್ರೆ ಸಾಕು, ಮಿಕ್ಸ್ ಮಾಡಬೇಕಂತಿಲ್ಲ ನೋಡಿ. ಹೀಗೆ ಹಾಕಿ ಬೇಯಲಿಕ್ಕೆ ನೀರುಳ್ಳಿ ಮೇಲೆ ಹಾಕಿದ್ದು ನೋಡಿ. ನೋಡಿ ಹೀಗೆ ನೀರುಳ್ಳಿ ಹಾಕೋದ್ರಿಂದ ತುಂಬ ಟೇಸ್ಟ್ ಆಗ್ತದೆ, ಮತ್ತೆ ನೀ ಅದು ಮಾಯಿಶ್ಚರ್ ಎಲ್ಲ ಬಿಡ್ತದಲ್ಲ ನೋಡಿ. ಹೀಗೆ ನೀರುಳ್ಳಿ ಹಾಕಿದ್ದು ಮಿಕ್ಸ್ ಆಯಿತು ನೋಡಿ.
ಸರಿ ಬೇಯಬೇಕು ನೀರಲ್ಲಿ, ಆಮೇಲೆ ಪುನಃ ಮಸಾಲದಲ್ಲಿ ಬೇಯಲಿಕ್ಕುಂಟು. ನೋಡಿ, ಕತ ಕತ ಅಂತ ಬೇಯ್ತಾ ಉಂಟು ಕಟ್ಟದ ಕೋಳಿ. ಚಿಕನ್ ಅರ್ಧಕ್ಕಿಂತ ಜಾಸ್ತಿ ಸಾಧಾರಣ ಒಂದು ಸಿಕ್ಸ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ಬೇಯ್ತಾ ಬಂತು. ಈಗ ನೋಡಿ, ಗ್ರೈಂಡ್ ಮಾಡಿದ ರುಚಿಯಾದ ಮಸಾಲ. ನೋಡಿ, ನನಗೆ ನಾನಿದು ಎಲ್ಲ ಮಸಾಲವನ್ನು ಹಾಕ್ತೇನೆ ಇದಕ್ಕೆ. ನಿಮಗೆ ಡೌಟ್ ಇದ್ದರೆ, ಮೆಣಸಿಗೆ ಒಂದು ವೇಳೆ ಖಾರ ಇದ್ದರೆ, ಮೆಣಸಿದೆಲ್ಲ ಹೇಳಲಿಕ್ಕೆ ಬರುವುದಿಲ್ಲ, ಒಂದೊಂದು ಮೆಣಸು ಖಾರ ಇರ್ತದೆ. ಹಾಗಾಗಿ ನೀವು ಬೇಕಾದರೆ ಸ್ವಲ್ಪ ಮಸಾಲವನ್ನು ತೆಗೆದಿಡಿ. ಇದೊಂದು ಟ್ರಿಕ್ಸ್. ಎಲ್ಲ ಮಸಾಲ ಹಾಕ್ಬೇಕಂತಿಲ್ಲ, ಸ್ವಲ್ಪ ಮಸಾಲ, ಒಂದು ಬೌಲ್ ಮಸಾಲವನ್ನು ತೆಗೆದಿಡಿ, ಮತ್ತು ಖಾರ ಹಾಕದಿದ್ದರೆ ಮತ್ತೆ ಆ್ಯಡ್ ಮಾಡ್ಬೋದು. ನನಗೆ ಗೊತ್ತುಂಟು ಇದಕ್ಕೆ ಇದು ಇಷ್ಟೇ ಹದ ಆಗ್ತದೆ ಅಂತ ಹೇಳ್ಕೊಂಡು ನಾನು ಈ ಎಲ್ಲ ಮಸಾಲವನ್ನು ಇದಕ್ಕೆ ಹಾಕಿ ಹಾಕ್ತೇನೆ. ನೋಡಿ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಇನ್ನು ಮೀಡಿಯಮ್ ಫ್ಲೇಮಲ್ಲಿ ಇಡ್ತೇನೆ. ಈ ಮಸಾಲದಲ್ಲಿ ನೀರೆಲ್ಲ ಇಂಗುತ್ತದೆ, ಈ ಮಸಾಲದಲ್ಲಿ ಚೆನ್ನಾಗಿ ಬೇಯಬೇಕು. ಬಾಯಿ ಮುಚ್ಚಿ ಬೇಯಿಸುವ. ನೋಡಿ, ಬೆಳಿಗ್ಗೆಗೆ ಇಡ್ಲಿಗೆ ಕಡ್ದಿಟ್ಟೆ. ಬ ಕೋಳಿದ್ದು ಕಟ್ಟದ ಕೋಳಿಯ ಬಣ್ಣ ಮಂಜೆಲ್ಲ ಇಡ್ಲಿ ಹಾಕಿ ತಿಂದರೆ ಒಳ್ಳೆಯದಾಗ್ತದೆ. ಈಗ ರಾತ್ರಿ ರೊಟ್ಟಿ ಹಾಕಿ ಕೊಡ್ತೇನೆ. ಮತ್ತು ನೋಡಿ, ಇಡ್ಲಿಗೆ ಕಡ್ದಿಟ್ಟಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಕೊತ ಕೊತ ಅಂತ ಬೇಯ್ತಾ ಉಂಟು ನೋಡಿ. ನೋಡಿ ಬಣ್ಣ ಮಂಜಲ್ ರೆಡಿ. ಕಾಯಿ ಹಾಲು ಹಾಕಬೇಕಂತಿಲ್ಲ, ಹಾಕಿದರೆ ಟೇಸ್ಟ್ ಆಗ್ತದೆ. ನೋಡಿ, ಸ್ವಲ್ಪ ಕಾಯಿ ಹಾಲು. ನೋಡಿ ನೋಡಿ ಕಾಲು ನೋಡಿ, ಇನ್ನು ಕುದಿಲಿಕ್ಕಿಡುವ ಸ್ವಲ್ಪ. Attildarasi Mamathakka ನ ಕೈ ರುಚಿಯಲ್ಲಿ ನೋಡಿ, ರುಚಿಯಾದ ಚಿಕನ್ ಕಟ್ಟದ ಕೋಳಿಯ ಬಣ್ಣ ಮಂಜಲ್ ರೆಡಿಯಾಗಿದೆ. ನೋಡಿ, ಎರಡು ಟೈಪಲ್ಲಿ ಮಾಡ್ತೇವೆ. ಒಂದು ಸತಿ ಗಸಿ ಹಾಗೆ, ಇನ್ನೊಂದು ಡ್ರೈ ಸಹ ಮಾಡಲಿಕ್ಕಾಗ್ತದೆ ಬಣ್ಣ ಮಂಜಲ್. ಅದು ಇನ್ನೊಂದು ಸರಿ ನಾನು ತೋರಿಸ್ತೇನೆ. ನೋಡಿ, ರುಚಿಯಾದ ಬಣ್ಣ ಮಂಜಲ್ ರೆಡಿಯಾಗಿದೆ. ನೋಡಿ, ನಾನೊಂಚೂರು ನೀರು ಮಾಡಿದೆ ಅಂದರೆ ಈಗ ಇದು ಚಪ್ಪೆ ಆದ ನಂತರ ದಪ್ಪ ಆಗ್ತದೆ. ನೋಡಿ, ರೊಟ್ಟಿ ತಿನ್ನಬೇಕು ಅಂತ. ನೋಡಿ, ನನಗೆ ಕಾಲು ಅಂದರೆ ಇಷ್ಟ, ಅದಕ್ಕೆ ಕಾಲು ದೊಡ್ಡದು ಮಾಡಿ ಇಟ್ಟಿದ್ದೇನೆ. ನೋಡಿ ನೋಡಿ ಹೇಗೆ ಬಂದಿದೆ ನೋಡಿ. ನೋಡಿ, ಟ್ರೆಡಿಷನಲ್ ಆದ ರುಚಿಯಾದ ಬಣ್ಣ ಮಂಜಲ್ ಮಸಾಲದಲ್ಲಿ ಬೇಯಿಸಿ, ಆಹಾ, ಇದರ ರುಚಿ ನೋಡಬೇಕಾದ್ರೆ ನೀವು ಸಹ ಮಾಡಬೇಕು. ನೋಡಿ, ನಾನು ಮಾಡಿದ ರೀತಿಯಲ್ಲಿಯೇ ಮಾಡಿ ಹೇಗೆ ಆಗಿದೆ ಅಂತ ತಿಳಿಸಿ. ಬಹಳ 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 ಟೇಸ್ಟ್ ಆಗಿರ್ತದೆ. ನಾನು ಕುಕ್ಕರಲ್ಲಿ ಸಹ ಬೇಯಿಸಲಿಲ್ಲ ನೋಡಿ, ನಾನು ಪಾತ್ರೆಯಲ್ಲೇ ಬೇಯಿಸಿದೆ. ಚಂದ ಬೇಯ್ತದೆ ಇದು.